ನೀವು ಎಸಿದಾಗ ಬರ್ತೀರಲ್ಲ?
ಎಸಿದಾಗ ಬರೋದು.
ಎಸಿದಾಗ.
ಎಸಿದಾಗ ಬರ್ತಾನೆ?
ಹಾ, ಮತ್ತೆ.
ಅದ ಹೆಂಗ?
ಹಾ.
ಅಲ್ಲ, ನೀವು ಅಲೆಮಾರಿ ಜನಾಂಗ.
ಅಲೆಮಾರಿ ಜನ.
ನಿಮ್ಮದು ಬಂದ್ಬಿಟ್ಟು ಜಾತಿ?
ಜಾತಿ ಅಂದ್ರೆ ಬೆಡಗಿರ್ತಾವ ಅದ್ರಾಗ.
ಅಲ್ಲಲ್ಲ, ಜಾತಿ ಅಂದ್ರೆ ಬುಡಗ ಜಂಗಮ, ಅಂದ್ರೆ ಬುಡಗ ಜಂಗಮ.
ಜಂಗಮ.
ಈ ಬೇಡ ಜಂಗಮ ಅಂತ ಅನ್ನೋರು ಯಾರು?
ಅದು ಎಷ್ಟಿದಾವ ಇದು OBC.
ಅಲ್ಲಲ್ಲ, ಯಾರವರು?
ಅಂತಿರ್ತಾರಲ್ಲ, ಊರಾಗ, ಅಂತಿರ್ತಾರಲ್ಲ ಊರಾಗ.
ಅವರೇ ಪಕ್ಕ?
ಪಕ್ಕ ಅವ್ರೆ ಜೋಳಿಗೆ.
ಅಲ್ಲ ಅಲ್ಲ ಅಲ್ಲ, ಬರಾಬರಿ. ಬೇಡ ಜಂಗಮ ಅಂತ ನಿಮ್ಮದ್ರಾಗ ಏನ್ರ ಅದಾರ ಅನ್ನೋದು ಕೇಳಿದೆ.
ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇಲ್ಲ.
ಅಂದ್ರೆ ಪಕ್ಕ ಇರೋರು ಬೇಡ ಜಂಗಮ?
ಊರವರೇ.
ಯಾರು?
ಐನೂರು ಅಂತಾರಲ್ಲ.
ಐನೂರು ಅನ್ನೋರು ಸ್ವಾಮಿಗಳು.
ಆ ಹಿರೇಮಠ, ಮಠಪತಿ, ಮೂಲೆ ಮಠ, ತಗ್ಗಿನ ಮಠ, ಇವರು ಅದರಲ್ಲಿ ಅವ್ರನ್ನಲ್ಲೇ ಮತ್ತೆ ಬೆಡಗವ.
ಅಲ್ಲಲ್ಲ, ಬೆಡಗನ ಕೇಳ್ತಿಲ್ಲ, ಜಾತಿ ಕೇಳ್ತಿದ್ದೀನಿ ಅಷ್ಟೇ.
ಅವ್ರ
ಜಾತಿ ಬಂದ್ಬಿಟ್ಟು ಬೇಡ ಜಂಗಮ ಅನ್ನೋದು ಯಾರಿಗೆ ಮೂಲತವಾಗಿ?
ಮೂಲತವಾಗಿ ಅಂದ್ರೆ ಈ ಸ್ವಾಮಿಗಳಿಗೆ ಬರುತ್ತೆ.
ಅವರೇ ಪಕ್ಕ?
ಪಕ್ಕ ಅವ್ರೆ ಜೋಳಿಗೆ.
ಅಲ್ಲ ಅಲ್ಲ ಅಲ್ಲ, ಬರಾಬರಿ. ಬೇಡ ಜಂಗಮ ಅಂತ ನಿಮ್ಮದ್ರಾಗ ಏನ್ರ ಅದಾರ ಅನ್ನೋದು ಕೇಳಿದೆ.
ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇಲ್ಲ.
ಅಂದ್ರೆ ಪಕ್ಕ ಇರೋರು ಬೇಡ ಜಂಗಮ?
ಊರವರೇ.
ಯಾರು?
ಐನೂರು ಅಂತಾರಲ್ಲ.
ಐನೂರು ಅನ್ನೋರು ಸ್ವಾಮಿಗಳು.
ಆ ಹಿರೇಮಠ, ಮಠಪತಿ, ಮೂಲೆ ಮಠ, ತಗ್ಗಿನ ಮಠ, ಇವರು.
ಅಷ್ಟೇ.
ಅವ್ರ
ಜಾತಿ ಬಂದ್ಬಿಟ್ಟು ಬೇಡ ಜಂಗಮ ಅನ್ನೋದು ಯಾರಿಗೆ ಮೂಲತವಾಗಿ?
ಮೂಲತವಾಗಿ ಅಂದ್ರೆ ಈ ಸ್ವಾಮಿಗಳಿಗೆ ಬರುತ್ತೆ, ಸ್ವಾಮಿಗಳಿಗೆ ಬರುತ್ತೆ. ಅಂದ್ರೆ ಈ ಸ್ವಾಮಿಗಳಿಗೆ ಬರುತ್ತೆ. ಬೇಡ ಜೋಳಿಗೆ ಹಾಕೊಂಡ್ ಬರ್ತಾರೆ, ಅವರೇ ಬೇಡ ಜಂಗಮ.
ಬೇಡ ಜಂಗಮ ಅಂದ್ರೆ ಅವ್ರೇ ಅಣ್ಣ.
ಹೌದಾ? ಈಗ ಅವ್ರಿಗೆ ಲಿಂಗಾಯತರ ಅಂತಾರಲ್ಲ?
ಲಿಂಗಾಯತರದಲ್ಲಿ.
ಈಗ ಸ್ವಾಮಿಯರಿಗೆ ಲಿಂಗಾಯತರ ಅಂತಾರೆ ನಮ್ಮ ಸೈಡ್.
ಲಿಂಗಾಯತ.
ಹೌದಾ? ಅವ್ರೇನು ಸ್ವಾಮಿಗಳು ಏನು ಬೇಡ ಜಂಗಮರೇನು ಲಿಂಗಾಯತರ?
ಅದ್ರಲ್ಲಿ ಎರಡವ ಅಂತ ಹೇಳ್ತಾ ಇದೀನಲ್ಲ.
ಹಂಗಲ್ಲ, ಈಗ ಲಿಂಗಾಯತ ಅಂದ್ರೆ ಗೌಡ್ರು, ಕುಲ್ಕರ್ಣಿಯರು ಹಿಂಗೆ ಈ ತರ ಬರ್ತಾ. ಈಗ ಲಿಂಗಾಯತರೊಳಗೆ ಈ ಜಂಗಮ ಈ ಸ್ವಾಮಿಯರಿಗೆ ಏನಂತಾರ ಅಂತ ಕೇಳ್ತಿದ್ದೀನಿ ನಾನು.
ಈ
ನಿಮ್ ಇದ್ರಾಗ ಏನಂತೀರಿ ನೀವು ಸ್ವಾಮಿಗಳಿಗೆ?
ಸ್ವಾಮಿಗಳಿಗೆ ಸ್ವಾಮಿನೇ ಅನ್ನೋದು.
ಸ್ವಾಮಿನ ಅನ್ನೋದು ಅವ್ರ ಈಗ ನಿಮಗೆ ನಾವು ನೀವು ಬುಡಗ ಜಂಗಮದಾರ, ನಿಮಗೆ ನಾವು ಏನಂತೀವಿ? ಏಷಗಾರ ಅಂತೀವಿ, ಹೌದಾ? ಅದ್ರಂಗ ನೀವು ಬೇಡ ಜಂಗಮರಿಗೆ ಸ್ವಾಮಿ ಜಂಗಮರಿಗೆ ಏನಂತೀರಿ?
ಅವರಿಗೆ ಸ್ವಾಮಿಗಳು. ಬೇಡ ಜಂಗಮರಿಗೆ ಸ್ವಾಮಿಗಳು.
ಅಂದ್ರೆ ಸ್ವಾಮಿಗಳೇನ ಬೇಡ ಜಂಗಮರು.
ಬೇಡ ಜಂಗಮ.